ಸಾಲದ ಬಾಧೆ ತಾಳಲಾರದೆ ನೇಣಿಗೆ ಶರಣಾದ ರೈತ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಹತ್ತಿರದ ಬೇಡರಬೂದಿಹಾಳ ಹಳ್ಳಿಯ ಕುಟುಂಬದವರಾದ ಕರಬಸಪ್ಪ ಶಿವಬಸಪ್ಪ ಹೊಸಕೇರಿ ಎಂದು ತಿಳಿದು ಬಂದಿದೆ. ವಯಸ್ಸು ಅರವತ್ತು. ಇವರು ಒಕ್ಕಲುತನದಿಂದ ತಮ್ಮ ಕುಟುಂಬ ಸಾಗಿಸುತ್ತಿದ್ದರು. ಈತನು ತನ್ನ ಜಮೀನಿನಲ್ಲಿ ಸಾಲ ಮಾಡಿ ಬೋರ್ವೆಲ್ ಹಾಕಿಸಿದಲ್ಲದೆ ಬೆಳೆ ಸಾಲ ಪಿಕೆಪಿಎಸ್ ಹಿರೇಮುಚ್ಚಳಗುಡ್ಡ ಜ್ಯೋತಿ ಪತ್ತಿನ ಸಹಕಾರ ಸಂಘ ಮತ್ತು ಕಿತ್ತೂರು ಚೆನ್ನಮ್ಮ ಕೋಆಪರೇಟಿವ್ ಸೊಸೈಟಿ ಬಾದಾಮಿ ಮತ್ತು ಕೈಗಡವಾಗಿ ಸುಮಾರು ಏಳರಿಂದ ಎಂಟು ಲಕ್ಷ ರೂಪಾಯಿ ಸಾಲ ಮಾಡಿದ್ರು ಎಂದು ತಿಳಿದು ಬಂದಿದೆ. ತನ್ನ ಜಮೀನಿನಲ್ಲಿ ಈರುಳ್ಳಿ ಬೆಳೆ ಸರಿಯಾಗಿ ಬಾರದೆ ಇದ್ದುದರಿಂದ ಸಾಲ ತೀರಿಸದೆ ಸಾಲದ ಬಾಧೆ ತಾಳಲಾರದೆ ರೈತ ತನ್ನ ಜಮೀನಿನಲ್ಲಿ ನೇಣಿಗೆ ಶರಣಾಗಿದ್ದಾನೆ ಎಂದು ತಿಳಿದು ಬಂದಿದೆ. ಘಟನೆ ಕುರಿತು ಗುಳೇದಗುಡ್ಡ ಪೊಲೀಸ್ ಇಲಾಖೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. Bureau report B S Managuli, Kanaka T V, Bagalkot.
ನಮ್ಮ ತಂದೆಯವ್ರು ಸರ್.
ನಿಮ್ಮ ತಂದೆಯವ್ರು ಆಗ್ಬೇಕಾ?
ಹಾಂ ಸರ್.
ಸರ್, ಯಾತಕ್ಕೋಸ್ಕರ ಅದು?
ಏನಿಲ್ಲ ಸರ್, ಸ್ವಲ್ಪ ಸಾಲದ ಬಾಧೆ ಸರ್.
ಅವರು ಸೂಸೈಡ್ ಮಾಡ್ಕೊಂಡ್ರಾ?
ಹಾಂ ಸರ್, ಹೌದು ಸರ್.
ಅಥವಾ?
ಇಲ್ಲ ಸರ್, ಸುಸೈಡ್ ಸರ್.
ಸೂಸೈಡ್ ಮಾಡ್ಕೊಂಡ್ರು. ಅದು ಯಾತಕ್ಕೋಸ್ಕರ ಮಾಡ್ಕೊಂಡ್ರು ಸರ್ ಅವರು?
ಇಲ್ಲ ಸರ್, ಈಗ ಸ್ವಲ್ಪ ದುಡ್ಡಿನ ಸಮಸ್ಯೆ ಸರ್. ಏನಂದ್ರೆ ಇವತ್ತು ನಮ್ಮ ತಂಗಿಯವ್ರ ಮದುವೆನೂ ಮಾಡಿದರು.
ಹಾಂ.
ಸ್ವಲ್ಪ ವರ್ಷಗಳ ಹಿಂದೆ ಒಬ್ಬರು ಮದುವೆ ಮಾಡಿದರು. ಕೆಲವು ವರ್ಷಗಳ ಹಿಂದೆ ಸ್ವಲ್ಪ ಮತ್ತೊಬ್ಬರು ಮದುವೆ ಮ ಎರಡನೇ ತಂಗಿಯವ್ರು ಮಾಡಿದರು. ಆಮೇಲೆ ಎರಡನೇ ತಂಗಿಯವ್ರ ಮದುವೆ ಆದ್ಮೇಲೆ ನಂದು ಒಂದು ಮದುವೆ ಆಯಿತು.
ಹಾಂ.
ಸಾಲದ ಮೇಲೆ ಸಾಲದ ಹೊರೆ ಹೆಚ್ಚಾಯಿತು.
ಹ್ಞೂ.
ಆಮೇಲೆ ಬೋರ್ವೆಲ್ ಹಾಕ್ಸಿದ್ರು, ಅದು ಕೂಡ ಅದು ಸಾಲ ಮೈ ಮೇಲೆ ಬಿತ್ತು.
ಹಾಂ.
ಹೀಗಾಗಿ ಎಲ್ಲ ಸಾಲದ ಒತ್ತುವರಿಗಳನ್ನಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಪಿ ಕೆ ಪಿ ಎಸ್ದೊಳಗೆ ಸಾಲ ತಗೊಂಡ್ರು, ಅದನ್ನು ಸ್ವಲ್ಪ ತುಂಬೋಕ್ಕಾಗಲಿಲ್ಲ.
ಹ್ಞೂ.
ಹೊಲ ಮಾರಿದ್ರು ಕೂಡ ತುಂಬೋಕ್ಕಾಗಲಿಲ್ಲ. ಹೀಗಾಗಿ ಸ್ವಲ್ಪ ಏನೇನೋ ಆ ಕಡೆ ಈ ಕಡೆ ಸ್ವಲ್ಪ ತೆಗೆದು ಅಲ್ಲಿಂದ ಇಲ್ಲಿ ತೆಗೆದಾಕಿ, ಇಲ್ಲಿಂದ ಅಲ್ಲಿ ತೆಗೆದಾಕಿ ಏನೇನೋ ಮಾಡಿದ್ರು ಕೂಡ ಅದು ಸಾಲದ ಬಾಧೆ ಹೆಚ್ಚಾಯಿತು ಹೊರತು ಕಡಿಮೆ ಆಗಲಿಲ್ಲ. ಆಮೇಲೆ ಸ್ವಲ್ಪ ಏನೋ ಈ ವರ್ಷ ಸ್ವಲ್ಪ ಏನೋ ಕೈ ಹಿಡಿತೈತಂತ ಈ ವರ್ಷ ಸ್ವಲ್ಪ ಈರುಳ್ಳಿ ಹಾಕಿದ್ರು, ಅಂದರೆ ಉಳ್ಳಾಗಡ್ಡೆ ಹಾಕಿದರು. ಉಳ್ಳಾಗಡ್ಡೆ ಹಾಕಿದ ಮೇಲೆ ಅದು ಕೂಡ ಲಾಸ್ ಆಯಿತು. ಲಾಸ್ ಆದಮೇಲೆ ಈಗೇನು ಮಾಡೋಕ್ಕಾಗಲಿಲ್ಲ. ವಿಚಾರ ಮಾಡ್ತಾ ಮಾಡ್ತಾ ಮಾತಾಡ್ಕೊತ ಕುಂತಾಗ ಇವತ್ತು ಬೆಳಗ್ಗಿಂದನೂ ಮಾತಾಡಿದರು, ಎಲ್ಲ ಮಾತಾಡಿದರು, ಎಲ್ಲ ಲಾಸ್ ಆಯ್ತಲ್ಲಪ್ಪ, ಏನು ಮಾಡೋದಿನ್ನು, ಉಳ್ಳಾಗಡ್ಡಿನೂ ಕೈ ಕೊಡ್ತು ನಮ್ಗೆ. ಲಾಸ್ಟ್ ಟೈಮ್ ಹತ್ತಿ ಹಾಕಿದ್ವಿ, ಅದು ಸ್ವಲ್ಪ ಅದು ಇಳುವರಿ ಬರ್ಲಾರ್ದ ಕಾರಣಕ್ಕೆ ಅದು ಸ್ವಲ್ಪ ನಮ್ಗೆ ಕೈ ಕೊಡ್ತು. ಏನು ಮಾಡೋದು ಅಂತ ತಿಳ್ಕೊಂಡು ಕೇಸ ಸ್ವಲ್ಪ ಇವತ್ತು ಬೆಳಗ್ಗೆನೂ ಚಹಾ ಕುಡಿಲಿಲ್ಲ, ಊಟ ಮಾಡಿದ್ರೆ ಊಟ ಮಾಡಲಿಲ್ಲ. ಯಾಕಪ್ಪ ಅಂತ ಕೇಳಿದಾಗಿಲ್ಲ, ಸ್ವಲ್ಪ ಏನೋ ಸಮಸ್ಯೆ ಏನೋ ಅವ್ರಿಗೆ ಏನೋ ತಲೆಯಾಗ ಹನ್ನೆರಡು ನೂರ ಎಂಟು ಟೆನ್ಷನ್ ಥರ ಅನಿಸ್ತು ನನಗೆ. ಆಮೇಲೆ ಇಕ್ಕಟ್ಟು ಆಮೇಲೆ ನೋಡಿದಾಗ ಇಕ್ಕಟ್ಟು ನಾನು ಸ್ವಲ್ಪ ಆ ಕಡೆ ಈ ಕಡೆ ದುಡಿಯೋ ಮನುಷ್ಯ, ಆದ್ರೆ ಏನು ಮಾಡೋದು. ಆಮೇಲೆ ಮಧ್ಯಾಹ್ನ ಮೇಲೆ ನೋಡ್ತೀವಿ, ಅವರು ಸೂಸೈಡ್ ಅಟೆಂಪ್ಟ್ ಅಂದ್ರೆ ನೇಣು ಹಾಕೊಂಡ್ಬಿಟ್ಟಿದ್ದಾರೆ ಸರ್ ಅವರು. ಒಂದು ಹೆಚ್ಚು ಕಡಿಮೆ ನಾನು ಅವ್ರ ಮಗ ಸರ್.
ನೀವು ಅವ್ರಿಗೆ ಏನು ಆಗ್ಬೇಕು ಸರ್?
ನಾನು ಮಂಜುನಾಥ್ ಹೊಸಕೇರಿ ಅಂತ, ಮಂಜುನಾಥ್ ಕರಬಸಪ್ಪ ಹೊಸಕೇರಿ ಅಂತ.
ಅವ್ರ ಮಗ. ನಿಮ್ಮ ಹೆಸರು ಸರ? ಮಂಜುನಾಥ್.
ನಾನೊಬ್ಬ ಅಂಗವಿಕಲ ಸರ್ ನಾನು.
ನೀವು ಕೂ ನೀವು ಕೂಡ ಅಂಗವಿಕಲರಿ ಸರ್?
ಹಾಂ ಸರ್.
ಅಂಗವಿಕಲದ್ದು ಏನು ಕೆಲಸ ಮಾಡ್ತಾರೆ ಸರ್?
ಸರ್ ನಾನು ಸ್ವಲ್ಪ ಹಂಗೆ ಹಂಗೆ ಆ ಕಡೆ ಈ ಕಡೆ ಆರ್ಕೆಸ್ಟ್ರಾ ಅದು ಇದು ಮಾಡ್ಕೊತ ನಾನು ಸ್ವಲ್ಪ ದುಡಿಮೆ ಮಾಡ್ತೀನಿ ಸರ್.
ಓಕೆ.
ಹಾಂ ಸರ್.
ಸರ್, ಇವ್ರು ಗ್ರಾಮಸ್ಥರು, ಊರಿನ ಗ್ರಾಮಸ್ಥರು. ನಿಮ್ಮ ಹೆಸರು ಸರ?
ನಿಂಗಪ್ಪ ನೀರಲಗಿ ಅಂತ.
ನಿಂಗಪ್ಪ ನೀಲಿಗೇರಿ.
ನೀರಲಗಿ.
ನೀರಲಿಗೆ.
ಹ್ಞೂ,
ಸರ್, ಹೇಳಿರಿ ಸರ್, ಅವರು ಯಾತಕ್ಕೋಸ್ಕರ ಈ ಥರ ಮಾಡ್ಕೊಂಡಂತ ಅವ್ರು ಆಲ್ರೆಡಿ ಸಾಲದ ಬಾಧೆಯಿಂದ ಅವ್ರು ಮಾಡ್ಕೊಂಡ್ರು ಅಂತ ಹೇಳಿದರು.
ಹೌದು ಸರ್. ಈ
ಅದಕ್ಕೆ ಬೇರೆಯವರು ಪರಿಹಾರ ಹುಡುಕಬೇಕಾಗಿತ್ತು. ಆದ್ರೆ ಈ ಥರ ಮಾಡ್ಕೊಳಕ್ಕೆ ಕಾರಣ ರಾ ಸಾಲ ಅಂತ ಬಾಧೆ ಅಂತ ಹೇಳ್ತಾ ಇದ್ರಿ.
ಸರ
ಅದೇ ಸಾಲ ಬಾ ಸರ್ಕಾರದ ಸರ ಬ್ಯಾಂಕ್ನಾಗ ಎತ್ತೀವೋ ಅಥವಾ?
ಸರ ಎರಡೂ ಐತೆ ಸರ.
ಹಾಂ ರೀ.
ಸರ್ಕಾರದ ಸವಲತ್ತು ಇರುವಂಥ ಬ್ಯಾಂಕ್ನಾಗೂ ಐತೆ ಸರ. ವೈಯಕ್ತಿಕ ಈಗ ಮದುವೆ ಮುಂಜೆ ಅಂತ ಸಾಲ ಕೊಡು ಅಂದ್ರೆ ಬ್ಯಾಂಕ್ನಾಗ ಯಾರೂ ಕೊಡಂಗಿಲ್ಲ.
ಹಾಂ.
ಹಾಂ, ತಂದೆಯಾಗಿ ತನ್ನ ಮಕ್ಕಳ ಕರ್ತವ್ಯ ಮಾಡಿದ್ದೀನಿ ರೀ ಅಷ್ಟು. ಆದರೂ ಅದನ್ನೆಲ್ಲ ತೀರಿಸ್ಬೇಕಂತ ಬೋರನ್ನ ಹಾಕ್ಸಿದ್ದೀನಿ ರೀ. ಬೋರ್ ಹಾಕ್ಸಿದ ನಂತರ ಮತ್ತು ಹೊಳ್ಳಿ ಉಳ್ಳಾಗಡ್ಡಿ ಹಾಕಿದ. ಆ ನಂತರ ಪೈಪ್ಲೈನ್ ಸೆಟ್ಟಿಂದು ಪಿ ಕೆ ಪಿ ಸಿಯಿಂದ ಎಲ್ಲ ಅನುಕೂಲ ತೊಗೊಂಡ I P ಸೆಟ್ಟಿಂದು.
ಹ್ಞೂ. ಹಾಂ.
ಇದ್ರ ಮಧ್ಯೆ ಅವ ಹಾಕಿದಂಥ ಪೀಕ್ ಅವನಿಗೆ ಫಲ ಕೊಡಲಿಲ್ಲ.
ಹಾಂ.
ಇದರಿಂದ ನೊಂದು ಆನಂತರ ಎಲ್ಲ ಕಡೆ ಅವ ನಿಯತ್ತಿನ ಮನುಷ್ಯ, ಆದರ್ಶ ರೈತ ಆಗ್ಬೇಕಂತ ಹೋರಾಟ ಮಾಡ್ದ. ಆದ್ರೆ ಏನೋ ದುರಾದೃಷ್ಟ, ಅವನು ಹಾಕಿದ ಬೆಳೆಗಳು ಫಲ ಕೊಡಲಿಲ್ಲ. ಒಂದು ಉಳ್ಳಾಗಡ್ಡಿನೂ ಫೇಲಾಯಿತು, ಆನಂತರ ಹತ್ತಿನೂ ಫೇಲಾಯಿತು.
ಹ್ಞೂ.
ಹಾಗಾಗಿ ಅವನೇನೋ ಮಾನಸಿಕವಾಗಿ ಒಂಥರ ಏನೋ ಇವತ್ತಿನ ಮಟ್ಟಿಗೆ ಈ ಸ್ಥಿತಿ ಆಯಿತು. ಆದ್ರೆ ಒಳ್ಳೆಯ ರೈತ. ಆದರೂ ನಾವು ಎಷ್ಟು ಒಳ್ಳೆಯ ರೈತ ಅಂದ್ರೆ ಇಡೀ ನಾವು ಒಂದು ಜಾತ್ರೆ, ಗ್ರಾಮದೇವಿ ಜಾತ್ರೆ ಮಾಡಿ ಉಳಿದ ರೊಕ್ಕ ಹೆಲ್ಪ್ ಮಾಡಕ್ಕೆ ಕೊಟ್ಟಿದ್ದೀವಿ ನಾವು ಅವನಿಗೆ ಎರಡು ಲಕ್ಷದವರೆಗೆ.
ಹಾಂ.
ಯಾಕೆ ಒಳ್ಳೆಯ ರೈತ ಅಂತೇಳಿ ಬಡ್ಡಿ ರಹಿತವಾದ ಸಾಲ ಅವನಿಗೆ ಬ್ಯಾಂಕ್ನಲ್ಲಿ ಇಳಿದು.
ಹ್ಞೂ.
ಮತ್ತು ಇಷ್ಟು ಆದರೂ ಒಂದು ಹೊಲ ಮಾರಿದ. ಹೊಲ ಮಾರಿ ಎಲ್ಲ ಸಾಲ ಸೌಲಭ್ಯಗಳು ಯಾವ್ಯಾವ ಒತ್ತಡದಲ್ಲಿದ್ದು ಅವನ್ನೆಲ್ಲ ಕ್ಲಿಯರ್ ಮಾಡಿದವ. ಆದರೂ ಇನ್ನೂ ಅರ್ಧ ಉಳ್ಕೊಂಡು ಏನೋ ಅವನಿಗೇನೋ ಒಳ್ಳೆಯವಂತ ಎಲ್ಲರೂ ಹೆಲ್ಪ್ ಮಾಡಿದ್ರು. ಆದರೂ ದುರದೃಷ್ಟ, ಅವನ ಹಣೆ ಬರ ಹಿಂಗಾಯ್ತು.
ಹಂಗಾಗಿ ಸೂಸೈಡ್ ಮಾಡ್ಕೊಂಡ.
ಇವತ್ತಿನ ಮಟ್ಟಿಗೆ ಸೂಸೈಡ್ ಮಾಡ್ಕೊಂಡ.